ಸಹೃದಯರೆಲ್ಲರಿಗೂ ನಮಸ್ಕಾರ. ವಿಭಾವ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಕೂಡ ಸ್ವಾಗತ. ಬಂಧುಗಳೇ, ಇಂದು ಅಟಲ್ ಜೀ ಸ್ಮರಣೆ ಈ ಒಂದು ಕಾರ್ಯಕ್ರಮ ಅಂದರೆ ಹತ್ತನೆಯ ಸಂಚಿಕೆಯನ್ನು ನಡೆಸ್ತಾ ಇದ್ದೇವೆ. ಇವತ್ತಿನ ಒಂದು ವಿಷಯ ಆರಿಸ್ಕೊಂಡಿರೋದು ಅಂತಂದರೆ ಅಟಲ್ಜಿಯವರ ಮತ್ತೊಂದು ಕವನ. ಭಾಳ ಇದು ಪ್ರಖ್ಯಾತಿ ಪಡೆದಿದೆ. ಮತ್ತು ಅನೇಕ ನಾಯಕರು, ಅದು ಶ್ರೀಮತಿ ಸ್ಮೃತಿ ಇರಾನಿಯವರಿರ್ಬೋದು, ಶ್ರೀ ಸುಧಾಂಶು ತ್ರಿವೇದಿಯವರಿರ್ಬೋದು, ಹೀಗೆ ಹಲವಾರು ನಾಯಕರು ಸದನದಲ್ಲಿ ಸಂದರ್ಭೋಚಿತವಾಗಿ ಈ ಕವನವನ್ನು ಬಳಸಿದ್ದಾರೆ. ಮತ್ತು ಅಟಲ್ಜಿಯವರ ಮಾತು, ಅವರ ಕವಿತೆ ಎಲ್ಲವೂ ಕೂಡ ಪ್ರತಿಯೊಬ್ಬರಿಗೂ ಸ್ಫೂರ್ತಿದಾಯಕ, ಒಂಥರಹ ಪ್ರೇರಣೆ. ಅವರ ಮಾತಿಗೆ, ಅವರ ಕವಿತೆಗೆ ತಲೆದೂಗದವರೇ ಇಲ್ಲ. ಅಷ್ಟು ಪರಿಣಾಮಕಾರಿಯಾದಂಥ ಸಾಹಿತ್ಯ ಅವರದು. ಒಂದನ್ನು ಇಲ್ಲಿ ನಾನು ಜ್ಞಾಪಿಸಲು, ನೆನಪಿಸಲು ಪ್ರಯತ್ನ ಮಾಡ್ತೇನೆ. ಅವರೊಂದು ಕಡೆ ಬರೀತಾರೆ, ಆದರೆ ಅವರು ಭಾರತವನ್ನು ನೋಡೋ ರೀತಿಯೇ ಬೇರೆ. ಅಟಲ್ ಬಿಹಾರಿ ವಾಜಪೇಯಿ ಅವರು ಈ ಕವಿತೆ ಹೀಗೆ ಹೇಳುತ್ತೆ: ये जमीन का टुकड़ा नहीं है, ये जीत जागता राष्ट्र पुरुष है। हिमालय इसका मस्तक है, कश्मीर किरीट है, पंजाब और बंगला दो कंधे है, दिल्ली दिल है, नर्मदा करदनी है, चंदन की भूमि है, वंदन की भूमि है, अभिनंदन की भूमि है, साधु सन्यासियों का भूमि है, तीर्थंकरों का भूमि है, बौद्धों का भूमि है, बिंदु बिंदु गंगा जल है, कंकर कंकर शंकर है। जीऊंगा तो इसके लिए, मरूंगा तो इसके लिए, मरने के बाद अगर गंगा में बहती हुई हमारे अस्थियों को कोई कान लगाकर सुनेगा तो एक ही आवाज़ आएगी, भारत माता की जय। ಇದು ಅಟಲ್ ಬಿಹಾರಿ ವಾಜಪೇಯಿಯವರು ಬರೆದಂಥ, ಹೇಳಿದಂಥ, ವಾಚಿಸಿದಂಥ ಕವನ. ಆ ಕಾಲದಿಂದಲೂ ಇದು ಬಹಳ ಪ್ರಖ್ಯಾತಿ ಪಡೆದಂತಹ ಕವನ. ಇದನ್ನು ಕನ್ನಡದಲ್ಲಿ ಸೂಕ್ಷ್ಮವಾಗಿ ಹೇಳಬೇಕಂದ್ರೆ, ಇದು ಕೇವಲ ಭಾರತ ಅನ್ನೋದು ಒಂದು ಜಮೀನಿನ ಅಥವಾ ಒಂದು ಭೂಮಿಯ ತುಕಡಿಯಲ್ಲ, ಇದು ಒಂದು ಜೀತ ಜಾಗತ ರಾಷ್ಟ್ರಪುರುಷ. ಹಿಮಾಲಯ ಈ ರಾಷ್ಟ್ರಪುರುಷನ ಮಸ್ತಕ, ತಲೆ. ಗೌರಿ ಶಂಕರ ಶಿಖರ ಏನಿದೆ ಅದು ಈ ರಾಷ್ಟ್ರಪುರುಷನ ಶಿಖ, ಅಂದರೆ ಜುಟ್ಟು ಮೇಲ್ಗಡೆ ಬರುತ್ತಲ್ಲ ಅದು. ಕಾಶ್ಮೀರ ಅನ್ನೋದು ಅದರ ಕಿರೀಟ. ದಿಲ್ಲಿ ಅವನ ಮನಸ್ಸು. ಪಂಜಾಬ್ ಅವ್ರ ಬಂಗ್ಲಾ ದೋ ಕಂದೆ, ಎರಡು ಭುಜಗಳಾಗುತ್ತೆ. ಹೀಗೆ ವರ್ಣಿಸ್ತಾ ಹೋಗ್ತಾರೆ. ಸೂರಜ್ ಅವ್ರ ಚಾಂದ್, ಸೂರ್ಯ ಮತ್ತು ಚಂದ್ರರು ಈ ರಾಷ್ಟ್ರಪುರುಷನಿಗೆ ಆರತಿಯನ್ನು ಎತ್ತುತ್ತಾರೆ. ಸಾಗರ ಚರಣವನ್ನು, ಕಾಲನ್ನು ತೊಳೆಯುತ್ತೆ.
ಇದು ಸಾಧು ಸನ್ಯಾಸಿಗಳ ಭೂಮಿ, ಪುಣ್ಯಾತ್ಮರ ಭೂಮಿ, ತೀರ್ಥಂಕರರ ಭೂಮಿ, ಬೌದ್ಧರ ಭೂಮಿ. ಇದು ವಂದನೆಯ ಭೂಮಿ, ಅಭಿನಂದನೆಯ ಭೂಮಿ, ಚಂದದ ಭೂಮಿ. ಬಿಂದು ಬಿಂದುವಿನಲ್ಲೂ, ಇಲ್ಲಿನ ಬಿಂದು ಬಿಂದುವಿನಲ್ಲೂ ಗಂಗಾಜಲವಿದೆ. ಕಣ ಕಣದಲ್ಲೂ ಕೂಡ ಶಂಕರನಿದ್ದಾನೆ. ಬದುಕುವುದಾದರೂ ಇಲ್ಲೇ, ಮರಣ ಹೊಂದುವುದಾದರೂ ಇಲ್ಲೇ. ಮರಣ ಹೊಂದಿದ ನಂತರ ಅಸ್ಥಿಯನ್ನು, ನಮ್ಮ ಅಸ್ಥಿಯನ್ನು ಯಾರಾದರೂ ತೆಗೆದುಕೊಂಡು ಕಿವಿಯಲ್ಲಿಟ್ಟು ಕೇಳಿದಾಗಲೂ ಕೂಡ ಭಾರತ್ ಮಾತಾ ಕಿ ಜೈ ಎನ್ನುವ ಶಬ್ದವೇ, ನಾದವೇ ಬರುತ್ತದೆ ಅನ್ನುವಂತಹ ಅದ್ಭುತವಾದ ಭಾವನೆಯ ಸಾಹಿತ್ಯ ಇದು. ಅಂತಹ ಅದ್ಭುತವಾದಂಥ ಸಾಹಿತ್ಯ ನೋಡಿ, ಅವರ ಭಾವನೆ ನೋಡಿ, ಅವರ ದೇಶಭಕ್ತಿ ನೋಡಿ. ಹೇಗೆ ಸಾಹಿತ್ಯ ಬರೀತಿದ್ರು ಅದೇ ರೀತಿಯಲ್ಲಿ ತಮ್ಮ ಕಾರ್ಯವನ್ನು ಬದ್ಧತೆಯಿಂದ, ನಿಷ್ಠೆಯಿಂದ ನಡೆಸ್ಕೊಂಡು ಬರ್ತಾ ಇದ್ದವರು ಅಟಲ್ ಬಿಹಾರಿ ವಾಜಪೇಯಿ. ನುಡಿದಂತೆ ನಡೆದಂಥವರು. ಕೇವಲ ಕೆಲವೇ ವ್ಯಕ್ತಿಗಳಲ್ಲಿ ವಾಜಪೇಯಿ ಕೂಡ ಒಬ್ಬರು ಅಂತ ಖಂಡಿತವಾಗಲೂ ಹೇಳಬಹುದು. ನಮಸ್ಕಾರ.